ಈ ಸೀಸನ್ನಿನ ಕೊನೆಯ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಅವರು. ಧ್ರುವಂತ್.
ವಾರದ.
ಎಸ್, ಇವತ್ತಿನ ಒಂದು ಪ್ರೋಮೋವನ್ನ ನೋಡಿದಾಗ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ಇವತ್ತು ಆಕ್ಚುಲಿ ನಮ್ಮ ಗಿಲ್ಲಿ ಮತ್ತೆ ರಕ್ಷಿತಾ ಅವರೇ ಆ ಉತ್ತಮ ಉತ್ತಮ ಫೋಟೋಗಳನ್ನ ತೆಗೆದು ಆಕ್ಚುಲಿ ಕೊಟ್ಟಿದ್ದಾರೆ. ಕೊಡಿಸಿದ್ದು kichcha sudeep ಅವರು. ಎಸ್, ಯಾಕೆಂದ್ರೆ ನಾವು ನೋಡಿರ್ಬೋದು ashwinigowda ಅವರು ಸ್ಟಾರ್ಟಿಂಗ್ ದಿನಗಳಿಂದನೂ ಕೂಡ ಆ, ನಾನು ತುಂಬಾ ಬದಲಾಗ್ತೀನಿ, ನಾನು ಚೇಂಜ್ ಆಗ್ತೀನಿ, ಆ, ನಾನು ಕಿಚ್ಚನ ಚಪ್ಪಾಳೆ ನಾನು ತೆಗೆದುಕೊಂಡೇ ತೆಗೆದುಕೊಳ್ತೀನಿ ಅಂತ ಆ two point O two point O ನಾನು ಚೇಂಜ್ ಆಗ್ತೀನಿ ಚೇಂಜ್ ಆಗ್ತೀನಿ ಅನ್ಕೊಂಡು ಸ್ವಲ್ಪ ಮಟ್ಟಿಗೆ ಚೇಂಜಸ್ ಕೂಡ ಮಾಡ್ಕೊಂಡಿದ್ರು. ನಮಗೆ ಹೊರಗಡೆಯಿಂದ ನೋಡುವಾಗಲೂ ಕೂಡ ಆ ಫುಲ್ ಚೇಂಜ್ ಏನು ಅಂತ ಅನ್ನಿಸ್ತಾ ಇದ್ರು ಕೂಡ ಎಲ್ಲೋ ಒಂದ್ ಚಿಕ್ಕ ಪುಟ್ಟ ಚೇಂಜಸ್ಗಳು ಕೂಡ ಕಾಣ್ತಾ ಇದ್ದು. ಆಕ್ಚುಲಿ ನಮ್ ಗಿಲ್ಲಿ ಈಗ ಇವತ್ತು ಆ ನಮ್ kichcha sudeep ಅವರು ಈ ಚಪ್ಪಾಳೆನ ಕೊಟ್ಟಿರ್ತಕ್ಕಂಥದ್ದು ಅದಕ್ಕಲ್ಲ, ಅಂದ್ರೆ ಈ ವಾರ ಏನು ಟಾಸ್ಕ್ಗಳು ನಡೆದ ನೋಡಿ, ಈ ವಾರ ಟಾಸ್ಕು ಏನು ಟಾಪ್ ಸಿಕ್ಸ್ಗೆ ಆಕ್ಚುಲಿ ಟಾಸ್ಕ್ಗಳು ನಡೆದೋ ಅದರಲ್ಲಿ ಆ ನೀವು ashwinigowda ಅವರು ನೋಡಿರ್ಬೋದು, ಧ್ರುವಂತ್ ಅವರನ್ನ ನೋಡಿರ್ಬೋದು. ಅವರು ಆಟಕ್ಕೆ ಬಿದ್ದು ಗೆಲ್ಲಲೇಬೇಕು ಅನ್ನೋ ಆಟಕ್ಕೆ ಬಿದ್ದು ಆಕ್ಚುಲಿ ಯಾವ ಮಟ್ಟಿಗೆ ಎಫರ್ಟ್ ಹಾಕಿದ್ರು. ಆ ಪ್ರತಿ ಸಾರಿ ಗೆದ್ದಾಗ್ಲೂ ಕೂಡ ಅವರಿಬ್ಬರೇ ಯಾವ ರೀತಿ ಸಂಭ್ರಮಿಸಿದ್ರು. ಆಮೇಲೆ ಆ, ಒಂದು ಕಡೆ ಆರು ಜನ ಒಂದ್ ಕಡೆ ಆಗಿದ್ರು, ಇಲ್ಲಿ ಇವರಿಬ್ಬರೇ ಒಂದ್ ಕಡೆ ಆಗಿದ್ರು, ಆ ashwinigowda ಮತ್ತೆ ಧ್ರುವಂತು ಆಯ್ತಾ. ಇಲ್ಲಿ ಈ ಈ ಮಟ್ಟಿಗೆ ಈ ಒಂದು ಇದ್ರಲ್ಲಿ ಹಠಕ್ಕೆ ಬಿದ್ದು ಆ ಗೆಲುವನ್ನ ಸಂಭ್ರಮಿಸಿದ್ದು. ಆಮೇಲೆ ಇನ್ನೊಂದು ashwinigowda ಅವರು ಎಲ್ಲಿ ತುಂಬಾ ಚೆನ್ನಾಗ್ ಆಟ ಆಡ್ತಾವ್ರೆ ಅಂತ ಅನ್ಸ್ಬಿಟ್ಟಿದ್ದು ಅಂದ್ರೆ, ಆ ಮುಖಕ್ಕೆ ನೀರ್ ಹೊಡಿಯೋದಿಲ್ವ, ನೀರ್ ಹೊಡಿಯೋದ್ ನೀರ್ ಹಿಡಿದ್ ನೀರ್ ಹೊಡಿತಾ ಇದ್ರು ನೋಡಿ ಆ ಕಂಬವನ್ನ ಇಟ್ಕೊಂಡಾಗ, ಅಲ್ಲಿ ಅಂತ ಇವ್ರು ರಘು ಸ್ಟ್ರಾಂಗ್ ಇರ್ತಕ್ಕಂಥ ರಘು ಅವರೇ ಆಕ್ಚುಲಿ ಸೋತೋಗ್ಬಿಟ್ಟಿದ್ರು. ಆದ್ರೆ ashwinigowda ಅಲ್ಲಿ ಗೆದ್ದಿದ್ರು, ಧ್ರುವಂತ್ ಅವರು ಕೂಡ ಗೆದ್ದಿದ್ರು. ಎಸ್, ಅಲ್ಲಿ ಆಲ್ಮೋಸ್ಟ್ ತುಂಬಾ ಅಂದ್ರೆ ತುಂಬಾ ಜನ ಫಿದಾ ಆಗ್ಬಿಟ್ಟಿದ್ರು. ಆಮೇಲೆ ಅಲ್ಲಿ ರಘು ಅವರು ಕೂಡ ಹೇಳಿದ್ರು ಏನಂತ, ಎಸ್ ನಿಜವಾಗ್ಲೂ ashwinigowda ಅವರೇ ಇದು ತುಂಬಾ ಅಂದ್ರೆ ತುಂಬಾ ಕಷ್ಟ ಇತ್ತು ಈ ಆಟ, ನಿಜವಾಗ್ಲೂ ಇದನ್ನ ನೀವು ಗೆದ್ದಿದ್ದೀರಿ ಅಂದ್ರೆ ನಿಮ್ಮ ಎಫರ್ಟ್ ಕಾಣಿಸುತ್ತೆ ಅಂತ ಆಕ್ಚುಲಿ ಒಳಗಡೆ ಇರ್ತಕ್ಕಂಥವ್ರು ಹೇಳಿದ್ರು, ರಘು ಅವರು ಕೂಡ ಹೇಳಿದ್ರು. ಎಸ್, ಇದೆಲ್ಲವನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ಇವತ್ತು kichcha sudeep ಅವರು ಆ ಅದನ್ನು ಕೂಡ ಹೇಳ್ತಾರೆ, ಆರ್ ಜನ ಒಂದ್ ಕಡೆ ಇದ್ರು, ಇವರಿಬ್ರು ಒಂದ್ ಕಡೆ ಇದ್ರಿ, ನಿಜವಾಗ್ಲೂ ಈ ಆಟ ಬಿದ್ದಿ ಗೆದ್ರಿ ಅಲ್ವಾ, ಅದಕ್ಕೋಸ್ಕರ ಕೊನೆಯ ಚಪ್ಪಾಳೆ, ಕಿಚ್ಚನ ಕೊನೆಯ ಚಪ್ಪಾಳೆ ಅಂದ್ಬಿಟ್ಟು ಆಕ್ಚುಲಿ ಇಲ್ಲಿ ashwinigowda ಮತ್ತೆ ಧ್ರುವಂತ್ಗೆ ಚಪ್ಪಾಳೆಯನ್ನ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲೇ ಇದೆ ಗೆಲುವಿನ ಮೆಟ್ಟಿಲು ಅಂತ ಕೂಡ ಹೇಳಿದ್ದಾರೆ. ಇದನ್ನ ನೋಡ್ತಾ ಇದ್ರೆ ತುಂಬಾ ಜನಕ್ಕೆ ಕನ್ಫ್ಯೂಸ್ ಆಗ್ಬೋದು, ಓ ಇಲ್ಲಿ ashwinigowda ಅವ್ರು ಗೆಲ್ತಾರ ಅಥವಾ ಧ್ರುವಂತ್ ಅವ್ರು ಗೆಲ್ತಾರ, ಆ, ಗಿಲ್ಲಿ ಗೆಲ್ಲಲ್ವಾ ಅಂತ ತುಂಬಾ ಜನಕ್ಕೆ ಡೌಟ್ ಡೌಟ್ಗಳು ಬರ್ಬೋದು. ಹಾಗೇನಿಲ್ಲ, ಯಾಕೆ ಅಂತಂದ್ರೆ ಟಾಪ್ ಸಿಕ್ಸ್ಗೆ ಹೋಗಿರ್ತಕ್ಕಂಥದ್ದು ಇವತ್ತು ಆಕ್ಚುಲಿ ಒಬ್ರೇ, ಅದು ಆ ನಿಮ್ಗೆ ಗೊತ್ತಿದೆ ಧನುಷ್ ಅವ್ರು ಮಾತ್ರ. ಹಾಗಾಗಿ ಇನ್ನೂ ಕೂಡ ಐದು ಜನ ಟಾಪ್ ಸಿಕ್ಸ್ಗೆ ಹೋಗ್ಬೇಕು. ಅದರಲ್ಲಿ ಆ ಗಿಲ್ಲಿನೂ ಕೂಡ ಹೋಗ್ತಾನೆ, ಇನ್ನು ಉಳಿದವರು ನೋಡೋಣ ಯಾರ್ಯಾರು ಹೋಗ್ತಾರೆ ಅಂತ. ಎಸ್, ಇದೆಲ್ಲವನ್ನು ಕೂಡ ನೋಡಿದಾಗ ನಿಮ್ಗೆಲ್ಲ ಏನ್ ಅನ್ನಿಸ್ತು? ಎಸ್, ಕಮೆಂಟ್ ಮಾಡಿ. ನಮಸ್ಕಾರ.